ಮಳೆ ಮತ್ತು ಮನಸ್ಸು. ಮೋಡ ಮಳೆಗೈದು ಹಗುರಾಗಿದೆ, ಮೋಡ ಮಳೆಗೈದು ಹಗುರಾಗಿದೆ, ಮನ ಮಾತ್ರ ಇನ್ನೂ ಭಾರವಾಗಿದೆ, ಮನಸ್ಸು ಮಾತ್ರ ಇನ್ನೂ ಭಾರವಾಗಿದೆ. ಧರೆಯೇನೋ ತಂಪೆರೆದಿದೆ, ಧರೆಯೇನೋ ತಂಪೆರೆದಿದೆ, ನನ್ನುಸಿರು ಇನ್ನೂ ಕಾವೇರಿದೆ, ನನ್ನುಸಿರಿನ್ನೂ ಕಾವೇರಿದೆ. ಮರದ ಎಲೆಗಳು ಹನಿಯ ಹೊದ್ದಿದೆ, ಮರದ ಎಲೆಗಳು ಹನಿಯ ಹೊದ್ದಿದೆ, ಎನ್ನ ಕಪಾಟಗಳಲ್ಲಿ ನಿನ್ನ ಗೆಜ್ಜೆ ಸದ್ದಿದೆ, ಎನ್ನ ಕಪಾಟಗಳಲ್ಲಿ ನಿನ್ನ ಗೆಜ್ಜೆ ಸದ್ದಿದೆ. <laughs> ಅಲ್ಲಲ್ಲಿ ದಾರಿಲಿ ನೀರು ನಿಂತಿದೆ, ಅಲ್ಲಲ್ಲಿ ದಾರಿಲಿ ಮಳೆ ಬಂದು ನೀರು ನಿಂತಿದೆ. ಆ ನಿನ್ನ ನಿರ್ಗಮನ ಮನದಿ ಇನ್ನ ಕುಂತಿದೆ, ಆ ನಿನ್ನ ನಿರ್ಗಮನ ಮನದಿ ಇನ್ನ ಕುಂತಿದೆ. ಜೋರಾದ ಮಳೆಯಿಂದ ಖುಷಿಯಾಗಿದೆ, ಜೋರಾದ ಮಳೆಯಿಂದ ಖುಷಿಯಾಗಿದೆ, ನೀನೇ ಬೇಕೆನ್ನುವ ಕನಸು ಈಗ ಹುಸಿಯಾಗಿದೆ, ಈಗ ಹುಸಿಯಾಗಿದೆ.